ಅಂತ ತಿಳ್ಕೊಂಡು ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟಾಗ ಬಹಳ ಚಂದ ತವರ ಮನೆಯವರ ಕೆಲಸ ಏನ್ರಿ? ಬುದ್ಧಿವಾದ ಹೇಳ್ಬೇಕು. ನೋಡು ಮಗಳ, ಮನೆಯೊಳಗೆ ಹೊಂದಿಕೊಂಡು ಹೋಗು, ಆ ಮನೆತನ ದೊಡ್ಡ ಮನೆತನ ಇದೆ, ಆ ಮನೆ ಗಂಡನ ಮನೆಯ ಹೆಸರನ್ನ ತೆಗೆದುಕೊಂಡು ಬಾ ಅಂತ ತಿಳ್ಕೊಂಡು ಹೆತ್ತ ತಂದೆ ತಾಯಿ ಬೋಧನೆ ಮಾಡಬೇಕು. ಬೋಧನೆ ಮಾಡೋದು ಬಿಟ್ಟು ಇಲ್ಲಿ ಮಗಳು, ಅವ್ವ ನನಗೆ ಗಂಡನ ಮನೆಗೆ ಹೋಗಲಿಕ್ಕೆ ಆಗೋದಿಲ್ಲ, ನನ್ನ ಗಂಡ ಮನೆ ಬೇರೆ ಮಾಡಿದ್ರೆ ಮಾತ್ರ ಹೋಗ್ತೀನಿ, ಇಲ್ಲಾಂದ್ರೆ ನಾನು ನಡೆಯುವುದಕ್ಕೂ ಹೋಗೋದಿಲ್ಲ ಅಂತಾಳ. ಆಕಿ ಹಿಂಗ್ ಹೇಳಿದಾಗ ತಾಯಿ ಆಗಿರ್ತಕ್ಕಂಥ ಹೆಣ್ಣು ಮಗಳು ಚಂದ ಬೋಧನೆ ಹೇಳಬೇಕು. ಹೌದೇನ ಮಗಳ, ನಿನಗೆ ಅತ್ತಿ ಕಾಟ ಕೊಡ್ತಾಳೆ, ನಿನ್ನ ಮಾವನವರು ಕಾಟ ಕೊಡ್ತಾರೆ, ನಿನ್ನ ಮೈದಿನರ ಕಾಟ ಕೊಡ್ತಾರೆ, ಹಂಗಂದ್ರೆ ಹೋಗೋದು ಬೇಡ, ಮನೆ ಆಗ್ಬೇಕು, ನಿನ್ನ ಗಂಡ ಬೇರೆ ಮನೆ ಮಾಡಿಬೇಕು, ಮನೆ ಮಾಡಿದ್ರ ಬೇರೆ ಹೋಗು, ಇಲ್ಲಂದ್ರೆ ಹೋಗಬೇಡ ಅಂತ ಏನಾದರೂ ಹೇಳಿದ್ಲು ಅಂದ್ರೆ ಮಗಳ ಜೀವನಕ್ಕೂ ನೆಮ್ಮದಿ ಇಲ್ಲ, ಎತ್ತ ಕಡೆ ಗಂಡನ ಮನೆಯವರಿಗೂ ನೆಮ್ಮದಿ ಇಲ್ಲ, ಯಾರಿಗೂ ನೆಮ್ಮದಿ ಇರೋದಿಲ್ಲ. ಎಲ್ಲಿಂದ ನೆಮ್ಮದಿ ಬರ್ತದಂದ್ರೆ ಮಗಳ, ಯಾವಾಗ್ಲೂ ಯಾರಾದ್ರೂ ಏನಾದ್ರೂ ನಿಮ್ಗ ಬುದ್ಧಿ ಕೆಡಿಸಿ ಮನೆ ಹೊಡೆಯುವಂತೆ ಕೆಲಸವನ್ನ ಮಾಡ್ತಾರೆ ಮಗಳ, ದಯಮಾಡಿ ಅಣ್ಣ ತಮ್ಮರ ಮಧ್ಯೆ ಇರ್ಲಿ, ಆ ಮನೆಗೆ ಹೊಂದಿಕೊಂಡು ಚಲೋ ಹೋಗು ಅಂತ ತಿಳ್ಕೊಂಡು ಒಂದಿಷ್ಟು ಚಲೋ ಚಲೋ ಬುದ್ಧಿವಾದದ ಮಾತುಗಳನ್ನು ಹೇಳಿ ಗಂಡನ ಮನೆಗೆ ಯಾರು ಕಳಿಸಿಕೊಡ್ತೀರಿ ನೋಡು, ಅವಾಗ ನಿಜವಾದ ತವರ ಮನೆ ಹೆಸರು ಕೀರ್ತಿ ಪತಾಕೆ ಸದಾವಕಾಲವಾಗಿ ಹಾರುತ್ತದೆ. ಇಲ್ಲಂದ್ರೆ ಪತಾಕೆ ಹಾರೋದಿಲ್ಲ, ತವರ ಮನೆಯ ಪತಾಕೆ ಹಾರೋದಿಲ್ಲ. ಯಾರ ಮಗಳಂದ್ರೆ ಇಂಥವರ ಮಗಳನ್ನಬೇಕು. ಇಲ್ಲಿ ಮಾಶಾಳ ಗ್ರಾಮದೊಳಗೆ ಭಾವಿ ಶಾಂತಲಿಂಗಪ್ಪನ ಮಗಳನ್ನ ಮಾಡಿಕೊಂಡು ಬಂದಾರೆ ಮಹಾದೇವಿಯನ್ನ. ಮಹಾದೇವಿಯ ಗುಣ ಎಂಥದ್ದು? ಯಾರ ಮನೆಯೊಳಗೆ ಏನು ಹೇಳಿದರೆ ಸಹಿತವಾಗಿ ಒಂದು ದಿನವೂ ಬೇಸರ ಅಂತಕ್ಕಂಥದ್ದು ಕಂಡಿಲ್ಲ ಮಹಾದೇವಿ. ಮನೆಯೊಳಗ ಹಿರಿಯರ ಸೇವೆಯನ್ನ ಮಾಡಬೇಕು, ಅತ್ತೆ ಮಾವರ ಸೇವೆಯನ್ನ ಮಾಡಬೇಕು, ಮಾವನವರ ಸೇವೆಯನ್ನ ಮಾಡಬೇಕು, ಗಂಡನ ಸೇವೆಯನ್ನ ಮಾಡಬೇಕು, ಗಂಡನ ಪಾದ ಪೂಜೆಯನ್ನ ಮಾಡಬೇಕು, ಜಂಗಮ ಚರೆಯರವರ ಬಂದರೆ ಅವರಿಗೆ ಪೂಜೆಗೆ ಅನುಷ್ಠಾನವನ್ನ ಮಾಡಬೇಕು, ಪ್ರಸಾದಕ್ಕೆ ಅಣಿ ಮಾಡಬೇಕು, ಎಲ್ಲವಕ್ಕೂ ಅಣಿ ಮಾಡಬೇಕು. ಯಾವುದಕ್ಕೂ ಒಂದಿಷ್ಟು ಬೇಸತ್ತುಕೊಳ್ಳುತ್ತಿರಲಿಲ್ಲ ಮಹಾದೇವಿ. ಎಷ್ಟು ಜನ ಬರಲಿ ನಾನು ಮಾಡ್ತೀನಿ ಅಂತ ಹೇಳ್ತಿದ್ರು. ಶರಣರಿಗೆ ಎಷ್ಟು ಖುಷಿ ರೀ, ಎಂಥ ಹೆಂಡತಿಯನ್ನ ಪಡೆದೆ ನಾನು, ಇಂಥ ಹೆಂಡತಿಯನ್ನ ಪಡೆಯುವುದಕ್ಕ ಎಷ್ಟೋ ಜನ್ಮದ ಸುಕೃತದ ಪುಣ್ಯದ ಫಲಾಂತರ ಶರಣರು. ಹೆಂಗಂದ್ರೆ ಗಂಡಂದಿರಿಗೆ ಬಹಳ ಖುಷಿ ಆಗ್ಬೇಕಾಗಿತ್ತು ಅಂತಂದ್ರ, ಹೆಂಡತಿ ಮನೆಯೊಳಗ ಗಂಡ ಇಲ್ಲದಿದ್ದಾಗ ಮನೆಯೊಳಗ ಹೊಂದಿಕೊಂಡು ಹೋದಳು ಅಂತಂದ್ರೆ ಗಂಡನಿಗೆ ಬಹಳ ಆನಂದ ಇರ್ತದೆ, ಗಂಡನಿಗೆ ಬಹಳ ಸಂತೋಷ ಇರುತ್ತದೆ. ಯಾಕಂದ್ರೆ ಮನೆಯೊಳಗೆ ಯಾರು ಏನು ಅಂದ್ರೂ ಸಹಿತವಾಗಿ ಯಾವದನ್ನ ಹಚ್ಚಿಕೊಳ್ಳಲಾರ್ದಂಗೆ ಮನೆಯನ್ನ ಚಂದ ನೋಡ್ಕೊಂಡು ಹೊಂಟಾಳಲ್ಲ, ಅದು ನನ್ನ ಖುಷಿ ಅಂತಾನ ಗಂಡ. ಅದು ಹೊರತುಪಡಿಸಿ ಮನೆಗೆ ಬಂದ ತಕ್ಷಣ ರೇ ಅತ್ತಿ ಬಡಿತಾಳ, ಅತ್ತಿ ಮುಸುರಿ ತಿಕ್ಕಾಗ ಬೆಳಗಿಂದ ಸಾಯಂಕಾಲ ತನ ಹಸ್ತಾಳ, ಅತ್ತಿ ಕಾಟ ಭಾಳ ಆಗ್ಯದ ನನಗ, ಅತ್ತಿ ಒಂದ್ ತುತ್ತು ಊಟ ಮಾಡೋಕೆ ಬಿಡೋದಿಲ್ಲ, ಊಟ ಮಾಡ್ಬೇಕಂದ್ರೆ ನನ್ನ ಅತ್ತಿ ಮುಂದೆ ಕುಂದಿರ್ತಾಳ, ನನ್ನ ಏನ್ ಊಟ ಮಾಡ್ತಾಳ ಏನಿಲ್ಲ ಅಂತ ನನ್ನ ಚೆಕ್ ಮಾಡ್ತಾಳ, ನಾನು ಹೆಂಗಿರ್ಲಿ ಈ ಮನೆಯಾಗ ಅಂತ ಹೇಳಕತ್ತಿದಳಂತಂದ್ರೆ ಅವ್ನಿಗೆ ಎಷ್ಟು ನೋವಾಗ್ತದೆ ಗಂಡನಿಗೆ, ಎಷ್ಟು ನೋವಾಗ್ತದಲ್ಲ. ಹೆಣ್ಣಿಗೆ ತಾಳ್ಮೆ ಅಂತ ಕರೀತಾರೆ. ಆ ತಾಳ್ಮೆಯ ಗುಣ ಇಲ್ಲ ಅಂತಂದ್ರೆ ಹೆಂಡತಿ ತಗೊಂಡು ಮಾಡೋದೇನ? ಆ ಹೆಂಡತಿಗಾಗಿ, ತಂದೆ ತಾಯಿಯರಿಗಾಗಿ, ಎಲ್ಲರಿಗಾಗಿ ಅವನ ಸಂತೋಷವನ್ನ ಬಿಟ್ಟು ಹಗಲಿರುಳನ್ನದೇ ದುಡಿತಾ ಇರ್ತಾನಲ್ಲ ಗಂಡ, ಅವನ ಗಂಡನ್ನ ನೋಡಿ ಬದುಕನ್ನ ಕಳಿಬೇಕು. ಗಂಡ ಕುಡುಕನಲ್ಲ, ಎಂಥ ಒಳ್ಳೆಯ ಗಂಡ ಸಿಕ್ಕಾನಂತ ತಿಳ್ಕೊಂಡು ಅಕ್ಕರೆಯಿಂದ ಆತನನ್ನ ಸಂತೋಷ ಪಡಿಸುತ್ತಾ ಯಾವ ಹೆಣ್ಣು ಬದುಕನ್ನ ಮಾಡ್ತಾಳಲ್ಲ, ಆ ಹೆಣ್ಣಿನ ಜನ್ಮ ಸಾರ್ಥಕ. ಇಲ್ಲಿ ಪತ್ನಿಯರಲ್ಲಿ ಎರಡು ಪ್ರಕಾರ ಇದ್ದಾರೆ ಹೆಣ್ಣು ಮಕ್ಕಳು. ಹೆಂಗಿರ್ಬೇಕಂದ್ರೆ ಪತ್ನಿಯರಲ್ಲಿ ಎರಡು ಪ್ರಕಾರ ಅಂತಂದ್ರೆ ಒಂದು ಧರ್ಮ ಪತ್ನಿ, ಇನ್ನೊಂದು ಕೇವಲ ಪತ್ನಿ. ಹೆಂಡತಿ ಏನಾಗ್ಬೇಕ್ರಿ? ಧರ್ಮ ಪತ್ನಿ ಆಗ್ಬೇಕು, ಪತ್ನಿ ಆಗ್ಬಾರ್ದು. ಪತ್ನಿ ಅಂತಂದ್ರೆ ಏನು? ಈಗ ಉದಾಹರಣೆ, ಒಬ್ಬ ಮನುಷ್ಯ ಚಲೋ ದುಡಿತಿದ್ದ, ಒಬ್ಬ ಮನುಷ್ಯ ದುಡಿಯೋದಿಲ್ಲ. ಅರ್ಥ ಆತ್ರಿ? ಅವ ಒಂದು 50,000 ಸ್ಯಾಲ್ರಿ ಇತ್ತು ಅನ್ಕೊಳ್ರಿ ಅವನಿಗೆ. 50,000 ಸ್ಯಾಲ್ರಿ ಇತ್ತು ಅಂತಂದ್ರೆ ಅವ ಏನ್ ಮಾಡ್ತಾನ? ತನ್ನ ಕೆಲಸವನ್ನ ಮಾಡ್ಕೋತ ಹೋಗ್ತಿರ್ತಾನ. ಕೇವಲ ಪತ್ನಿ ಆಗಿರ್ತಕ್ಕಂಥವಳ ಉದ್ದೇಶಗಳನ್ನು ಹೇಳ್ತೇನೆ ನಿಮಗ. ಯಾವಾಗ 1ನೇ ತಾರೀಕಿಗೆ ಸ್ಯಾಲ್ರಿ ಬಂತ ಅನ್ಕೊಳ್ರಿ, ಯಾವಾಗ 1ನೇ ತಾರೀಕಿಗೆ ಸ್ಯಾಲ್ರಿ ಬಂತು ಅಂದಾಗ ಒಂದು 50,000 ರೂಪಾಯಿ ಪಾಕೆಟ್ ಮನಿ ಇಟ್ಕೊಂಡು ಬಂದಿರ್ತಾನ್ರಿ ಅವ. 50,000 ಪಾಕೆಟ್ ಮನಿ ಇಟ್ಕೊಂಡು ಬಂದಾಗ ಆ ಪತ್ನಿ, ಕೇವಲ ಪತ್ನಿ ಆಗಿರ್ತಕ್ಕಂಥ ಹೆಣ್ಮಗಳು ಏನ್ ಮಾಡ್ತಾಳ, ರೀ ಇದಷ್ಟು ಹಣ ಮನಿ ಖರ್ಚಿಗೆ ಖರ್ಚು ಮಾಡಬೇಡ್ರಿ, ಒಂದ್ ಅರ್ಧ ತೊಲಿ ಬಂಗಾರ ಬರ್ತದ, ನನ್ನ ಕಿವ್ಯಾಳ ಮಾಡಿಸ್ಕೊಡ್ರಿ, 50,000ಕ್ಕ ಕಿವ್ಯಾಳು ನನಗೆ ಮಾಡಿಸ್ಕೊಡಂತಾಳ, 1 ರೂಪಾಯಿ ಉಳಿಯೋದಿಲ್ರಿ. ಮತ್ತ ಇದು 15 ದಿನ ಹೋಗಿರ್ಬೇಕ್ರಿ, ರೀ ನನಗೊಂದ್ ಚಲೋ ರೇಷ್ಮೆ ಸೀರೆ ಉಡಂಗಾಗ್ಯದ, ಒಂದ್ 20,000 ರೂಪಾಯಿ. ಮತ್ತಿನ್ನೊಂದು 15 ದಿನ ಹೋಯ್ತ್ರಿ, ರೀ ರೀ ನನಗ ಚಲೋದೊಂದು ಮಾಂಗಲ್ಯ ಸರ ಮಾಡಿಸ್ಕೊಡ್ರಿ. ಅವ ಏನ್ ಮಾಡ್ಬೇಕ್ರಿ? ಸಾಲ ಮಾಡ್ಬೇಕ್ರಿ. ಸಾಲ ಮಾಡಿ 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 ಎಲ್ಲಾ ಮಾಡಿಸ್ಕೊಡ್ತಾನ. ಯಾವಾಗ ಸಾಲ ಮಾಡಿ ಹೆಂಡತಿಗೆ ಮಾಡಿಸಿಕೊಳ್ಳಾಕತ್ತಿದ ಇಲ್ಲಿ ನೆಮ್ಮದಿ ಕಳ್ಕೊತಾನ. ಯಾವಾಗ ನೆಮ್ಮದಿ ಕಳಿತು ಸಾಲಗಾರರ ಮನೆ ಮುಂದೆ ಬಂದು ಕುಳಿತುಕೊಳ್ತಾರ. ಅವಾಗ ಪರಿಸ್ಥಿತಿ ಏನಾಗಿರಬಹುದು? ಗಂಡನ ಪರಿಸ್ಥಿತಿ. ಯಾರಿಗಾಗಿ ಸಾಲ?
ನಿಜವಾದ ಜಾಣ್ಮೆ ಹೆಣ್ಣು ಮಗಳಿದ್ರಂದ್ರ ರೀ, ಮನೆತನವನ್ನ ನಡೆಸೋಣ, ಚಲೋ ನಡೆಸ್ಕೊಂಡು ಹೋಗೋಣ, ಉಳಿದ ಹಣದೊಳಗ ನಿನಗೆ ಸಂತೋಷ ಇತ್ತು ಅಂದ್ರ ನನಗೆ ಏನ್ ಬೇಕಾದ್ ಬೇಡಿದ್ ಮಾಡಿಸ್ಕೊಡು, ಇಲ್ಲಂದ್ರೆ ನೀ ಹೆಂಗ್ ಹೇಳಿದ್ರೆ ಹಂಗೆ ಕೇಳ್ತೀನಿ ಅನ್ನುವಂಥ ಹೆಣ್ಣುಮಗಳು ಇದ್ದಳು ಅಂತಂದ್ರ ಬಹಳ ಚಲೋ ಲಕ್ಷಣಗಳು. ಇಲ್ಲಂದ್ರ ಗಂಡನ ಪರಿಸ್ಥಿತಿ ಅವನಿಗೆ ಗೊತ್ತಿರ್ತದ. ಕಾಡಿಸ್ತಕ್ಕಂಥವರಿಗೆ ಕೇವಲ ಪತ್ನಿಯರಂತಾರ. ಧರ್ಮ ಪತ್ನಿಯ ಲಕ್ಷಣಗಳು ಹೆಂಗಿರ್ತಾವಂದ್ರ ರೀ, ಇವತ್ತು ನೀನು ಹೊರಗಡೆ ಕೆಲಸಕ್ಕೆ ಹೋಗಿದ್ದೆ, ಹೊರಗಡೆ ಕೆಲಸಕ್ಕೆ ಹೋಗಿರುವಂತಹ ಸಂದರ್ಭದಲ್ಲಿ ನಿನ್ನ ಮೇಲಿರ್ತಕ್ಕಂಥ ಅಧಿಕಾರಿಗಳು ನಿನಗೆ ತೊಂದರೆ ಕೊಟ್ರೆ, ನೀನು ಊಟ ಮಾಡಿದಿಲ್ಲ, ನೀ ನೀರು ಕುಡಿದಿಲ್ಲ ಅಂತ ತಿಳ್ಕೊಂಡು ಮನೆಗೆ ಬಂದಾಗ ಕೇಳ್ತಾಳಲ್ಲ, ಆಕೆ ನಿಜವಾದ ಧರ್ಮ ಪತ್ನಿ ಆಗ್ತಾಳ, ನಿಜವಾದ ಧರ್ಮ ಪತ್ನಿ ಆಗ್ತಾಳ ಆಕೆ. ಯಾಕಂದ್ರೆ ಗಂಡನ ನೋವು, ಕಷ್ಟ, ಕುಂದುಕೊರತೆಗಳು ಕೇಳ್ಬೇಕಲ್ರಿ. ಹೊರಗೆ ದುಡಿಯಕ್ಕೆ ಹೋಗ್ಯಾನ್ರಿ, ಒಂದು 50,000 ಸ್ಯಾಲ್ರಿ ಅದ, ಅವನಿಗೂ ತನ್ನದೇ ಆಗಿರ್ತಕ್ಕಂಥ ಕಷ್ಟಗಳಿರ್ತಾವೆ. 50,000 ಸ್ಯಾಲ್ರಿ ಇದೆ ಅಂತಂದು ಅವನಿಗೆ ನೆಮ್ಮದಿ ಇರೋದಿಲ್ಲ. ಅಲ್ಲಿ ಅಧಿಕಾರಿಗಳಿರ್ತಾರೆ, ಹೈಯರ್ ಅಧಿಕಾರಿಗಳಿರ್ತಾರೆ, ಅವನಿಗೆ ಒತ್ತಡಗಳಿರ್ತಾವೆ. ಅವೆಲ್ಲ ಒತ್ತಡಗಳ ಮಧ್ಯೆ ಅವನೂ ಕೆಲಸ ಮಾಡಿ ಬಂದಾಗ ಅವನಿಗೆ ಒಂದಿಷ್ಟು ಸಮಾಧಾನವನ್ನ ಮಾತುಗಳನ್ನು ಯಾವ ಹೆಣ್ಣು ಹೇಳ್ತಾಳಲ್ಲ, ಆಕೆ ನಿಜವಾದ ಧರ್ಮ ಪತ್ನಿ ಆಗ್ತಾಳೆ. ಅದ್ರ ಜೊತೆಗೆ ಒಬ್ಬೊಬ್ಬ ಹೆಣ್ಣು ಮಕ್ಕಳು ಸಹಿತವಾಗಿ ಮದುವೆ ಮಾಡಿಕೊಟ್ಟ ಬಳಿಕ ಒಬ್ಬೊಬ್ಬರು ಕುಡಿಯೋದು ಕಲಿತಿರ್ತಾರೆ. ಮದುವೆ ಆಗುವ ತನಕ ಕುಡಿತಿರೋದಿಲ್ರವ, ಮದುವೆ ಮಾಡಿ ಕೊಟ್ಟ ಬಳಿಕ ಕುಡಿಯೋದು ಕಲ್ತಿರ್ತಾನ. ಜಾಣ ಹೆಣ್ಮಗಳಿದ್ರು ಅಂತಂದ್ರೆ ಯಾರಿಗೂ ಯಾವುದೇ ಕುಡಿಯುವಂತ ಚಟಗಳನ್ನು ಹೇಳುವುದಿಲ್ಲ, ಗಂಡನ ಚಟಗಳನ್ನ. ಆದ್ರೆ ಗಂಡನ ಜೊತೆ ಬಾಳ್ವೆ ಮಾಡೋದಕ್ಕೆ ಇಷ್ಟ ಇರೋದಿಲ್ಲಲ್ಲ, ಸಾವಿರಾರು ವಿಚಾರಗಳನ್ನು ಹೇಳಿ ಗಂಡನನ್ನ ಬಿಟ್ಟು ಹೋಗುವಂತ ಹೆಣ್ಣು ಮಕ್ಕಳು ಬಹಳ ಜನ ಇದ್ದಾರೆ. ಗಂಡನ ಜೊತೆ ಹೆಂಗಾದ್ರೂ ನಾ ಇರ್ಬೇಕನ್ನುವಂತ ಹೊಂದಾಣಿಕೆಯ ಭಾವನೆಗಳು ಇತ್ತು ಅಂತಂದ್ರ ಆ ಹೆಣ್ಣು ಹೆಂಗಾದ್ರೂ ಸಹಿತವಾಗಿ ಬದುಕನ್ನ ಮಾಡ್ತಾಳೆ. ಹೊಂದಾಣಿಕೆಯ ಮನಸ್ಸಿಲ್ಲ ಅಂತಂದ್ರೆ ಬಿಟ್ಟು ಹೋಗುವಂತ ಪ್ರಸಂಗ. ಆದ್ರೆ ಇಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಮದುವೆ ಮಾಡಿಕೊಟ್ರು, ಮದುವೆ ಆಯ್ತು. ಯಾವಾಗ ಮದುವೆ ಆದ ಬಳಿಕ ಒಂದು 8 ವರ್ಷಗಳ ಕಾಲ ಸುಖ ಸಂಸಾರ ಜೀವನವನ್ನ ಮಾಡಿದ್ದಾರೆ, ಸಂತೋಷದ ಜೀವನವನ್ನ ಮಾಡಿದ್ದಾರೆ. ಇವ ನಾಲ್ಕಾರು ಜನಗಳ ಜೊತೆಯಲ್ಲಿ ಸೇರಿ ಚಟಕ್ಕೆ ದಾಸನಾದ. ಹೆಂಗ ಚಟಕ್ಕೆ ದಾಸನಾದ? ಕುಡುಕ, ಮಹಾನ್ ಕುಡುಕ. ಯಾವಾಗ ಮಹಾನ್ ಕುಡುಕನಾದ, ಆದರೆ ಹೆಂಡತಿ ಚಿಂತಿ ಮಾಡ್ಲಕತ್ತಿದಳು. ಏತಕ್ಕಾಗಿ ಚಿಂತೆಯನ್ನ ಮಾಡ್ಲಕತ್ತಿದಳು ಅಂತಂದ್ರೆ, ನನ್ನ ಗಂಡ ಕುಡಿತಾನಂತ ತಿಳ್ಕೊಂಡು ನನ್ನ ದುಃಖಿಲ್ಲ, ನನ್ನ ಗಂಡ ಕುಡಿದು ಗಟಾರದೊಳಗೆ ಬೀಳ್ತಾನೆ, ಅವನಿಗೆ ಮರ್ಯಾದೆಗೆ ಧಕ್ಕೆ ಬರುತ್ತದೆ. ನನ್ನ ಗಂಡ ಮನೆಯೊಳಗೆ ಕುಳಿತುಕೊಂಡು ಕುಡಿಲಿ, ಕುಡಿಯೋದಕ್ಕೆ ನಾನು 100 ರೂಪಾಯಿ ಕೊಡ್ತೀನಿ ಅಂತಾಳೆ ಹೆಂಡತಿ. ನನ್ನ ಗಂಡ ಮನೆಯೊಳಗ ಕೂತು ಕುಡಿಲಿ, ನಾನು 100 ರೂಪಾಯಿ ಕೊಡ್ತೀನಿ, ನನ್ನ ಗಂಡ ಮರ್ಯಾದೆ ಕಳ್ಕೊತಾನ. ಇಂಥವರ ತಂದೆ ಅಂದಾಗ ಈ ಮಕ್ಕಳಿಗೂ ಸಹಿತವಾಗಿ ಗೌರವ ಇರುವುದಿಲ್ಲ. ಹೆಂಗ ನಾನು ಬದುಕನ್ನ ಮಾಡಲಿ ಎಂದು ದುಃಖವನ್ನ ಮಾಡ್ತಾಳೆ. ನೋಡ್ರಿ, ಕುಡಿಯೋ ಗಂಡಿದ್ರು ಸಹಿತವಾಗಿ ಬದುಕ ಮಾಡ್ತಾಳೆ ಅಂದ್ರೆ ಎಂತ ದೊಡ್ಡ ಹೆಣ್ಣು ಮಗಳಿರ್ಬೇಕು. ಮಕ್ಕಳನ್ನ ಬೆಳೆಸುತ್ತಾ ಬೆಳೆಸುತ್ತಾ ದೊಡ್ಡ ಮಕ್ಕಳನ್ನಾಗಿ ಮಾಡ್ಲಕತ್ತಾಳೆ. ಕುಡುಕ ದಾಸನಾಗಾನೆ. 8 ವರ್ಷಗಳ ಕಾಲ ಸುಂದರವಾಗಿರ್ತಕ್ಕಂಥ ಜೀವನವನ್ನ ಮಾಡಿದ್ದಾನೆ. ಯಾವಾಗ ಕುಡಿತಕ್ಕೆ ಚಟಕ್ಕೆ ದಾಸನಾದ, ಪ್ರತಿನಿತ್ಯ ಹೆಂಡತಿಗೆ ಹೊಡಿತಿದ್ದ.
6 ಗಂಟೆ ಆದ್ರೆ ಸಾಕು ಹೆಂಡತಿಗೆ ಹೊಡೆತಗಳು. ಆ ಹೆಂಡತಿಗೆ 6 ಗಂಟೆ ಆದ್ರೆ ಹೊಡೆತ ಬೆನ್ನ ಮೂಳೆ ಹೋಗಂಗ ಹೊಡಿತಿದ್ದ ದಿನ ಆದ್ರ ಒಂದು ದಿನವೂ ಗಂಡನಿಗೆ ತವರ ಮನೆಯವರಿಗೆ ಹೇಳುತ್ತಿರಲಿಲ್ಲ. ನನ್ನ ಗಂಡ ಹೊಡಿತಾನ, ನನ್ನ ಗಂಡ ದುಡಿಯೋದಿಲ್ಲ, ನನ್ನ ಗಂಡ ನಮ್ಮ ಮನೆಗೆ ಏನೂ ತಂದಾಕೋದಿಲ್ಲ, ಬಹಳ ಕಷ್ಟದ ಜೀವನ ಅಂತ ತಿಳ್ಕೊಂಡು ಎಂದೂ ತವರ ಮನೆಯವರಿಗೆ ಹೇಳಲಿಲ್ಲ ಹೆಣ್ಣು. ಒಂದು ಸಾರಿ ಹೆಣ್ಣು ಮನಸ್ಸು ಮಾಡಿದಳಂತಂದ್ರೆ ಎಂಥ ಪ್ರಸಂಗಗಳೇ ಬರಲಿ ಆ ಮನೆತನಕ್ಕಾಗಿ ದುಡಿತಾಳ. ನನ್ನ ಮಕ್ಕಳಂತ ತಿಳ್ಕೊಂಡು ಮಕ್ಕಳಿಗಾಗಿ ಬದುಕನ್ನ ಕಳೀತಾಳೆ. ಹೆಣ್ಣಿನ ಶಕ್ತಿ ಅಪಾರವಾಗಿರ್ತಕ್ಕಂಥ ಶಕ್ತಿ. ಚಿಂತೆ ಮಾಡಿದಳು. ಹೆಂಗ್ ಚಿಂತೆ ಮಾಡಿದಳು? ನಾ ದುಡಿತೀನಿ, ನನ್ನ ಗಂಡನನ್ನ ಸಾಕುತ್ತೀನಿ, ನನ್ನ ಮಕ್ಕಳನ್ನ ಸಾಕುತ್ತೀನಿ, ನನ್ನ ಗಂಡ ಇನ್ನೊಬ್ಬರ ಜೊತೆಯೊಳಗ ಮರ್ಯಾದೆಯನ್ನ ಕಳೆದುಕೊಳ್ಳಕತ್ತನಂತ ದುಃಖ ಮಾಡ್ಲಾಕತ್ತಿದ್ರು. ಹಿಂಗ ಹೊಡಿಸ್ಕೊಂಡು ಹೊಡಿಸ್ಕೊಂಡು ಮೈಯೆಲ್ಲ ಹಣ್ಣಾಯ್ತು ಹೆಣ್ಣುಮಗಳದು. ಹಣ್ಣಾಯ್ತು. ಒಂದು ದಿನವೂ ಸಹಿತವಾಗಿ ಯಾರಿಗೂ ಹೇಳಲಿಲ್ಲ, ಬಾಜು ಮನೆಯವರಿಗೆ ಗೊತ್ತಾಗ್ಲಿಲ್ರಿ. ಹಂಗ ಬದುಕು ಮಾಡಿದ್ರು. ಒಬ್ಬ ಮಹಾತ್ಮರ ಬಂದಿದ್ರು. ಒಬ್ಬ ಮಹಾತ್ಮರ ಬಂದಿರುವಂತಹ ಸಂದರ್ಭದೊಳಗ ಎಲ್ಲರೂ ಹೋಗ್ತಾರೆ. ಮನೆಯಲ್ಲಿ ಕಷ್ಟ ದುಃಖ ದುಮ್ಮಾನಗಳಿರುವಂತಹ ಸಂದರ್ಭದಲ್ಲಿ ಹೆಂಗ ನಾವು ಹೇಳಿಕೆಯನ್ನ ಕೇಳಕ್ಕೆ ಹೋಗ್ತೀವಿಲ್ಲ, ಹಂಗ ಹೇಳಿಕೆ ಕೇಳುವುದಕ್ಕ ಹೋದಳು ಹೆಣ್ಮಗಳು. ಪಾಳೆ ಹತ್ತಿ ನಿಂತಳು, ಪಾಳೆ ಬಂತು. ರೇ ಸ್ವಾಮೀಜಿಗಳೇ, ನಮಗ ಯಾವುದೇ ಸಂಪತ್ತು ಬೇಡ, ಆದ್ರೆ ನನ್ನ ಗಂಡ ಕುಡಿತಾನಲ್ಲ, ನನ್ನ ಗಂಡ ಕುಡಿಯೋದು ಬಿಟ್ಟರೆ ಸಾಕು ನನಗ. ಒಂದು ಮಾತು ಹೇಳ್ತೀನಿ, ದುಶ್ಚಟಕ ದಾಸರಾಗಿರ್ತಕ್ಕಂಥವರಿಗೆ ಕುದುರೆ ಮೋತಿಯ ಗ್ರಾಮದೊಳಗೆ ಯಾರೂ ದುಶ್ಚಟಕ ದಾಸರಾಗಿಲ್ಲ ಅಂತ ಸಂತೋಷದ ಹೆಮ್ಮೆಯಿಂದ ನಾ ಹೇಳ್ತೇನೆ. ಯಾರ ಕುಡಿತೀರಿ ನೀವರ? ಯಾರು ಕುಡಿಯಲ್ಲ. ದಯಮಾಡಿ ಯಾವುದೇ ದೇವರುಗಳಿಗೆ ಹೋಗಿ ಕುಡಿದು ಬಿಡ್ತೀನಿ ಅಂತ ತಿಳ್ಕೊಂಡು ಶಪಥವನ್ನ ಮಾಡಿ ಬರಬೇಡ್ರಿ. ದೇವರಂತೆಲ್ಲ ಹೋಗಿ ನಾ ಕುಡಿಯೋದು ಬಿಡ್ತೀನಿ ಅಂತ ತಿಳ್ಕೊಂಡು ಹೋಗಿ ಬರ್ತೀರಿ, ಒಂದು ತಿಂಗಳ ಬಿಡ್ತೀರಿ, 2 ತಿಂಗಳ ಬಿಡ್ತೀರಿ, 3ನೇ ತಿಂಗಳಿಗೆ ಕುಡಿದಿರಿ ಅಂತಂದ್ರ ದೇವರ ಶಾಪಕ್ಕ ನೀವೇನಾದ್ರೂ ಗುರಿ ಆದ್ರ ನಿಮ್ಮ ಜೀವ ಏನು ಹೋಗಿಬಿಡುತ್ತಾರೆ. ಇಲ್ಲಿ ಹೆಣ್ಣುಮಗಳನ್ನು ರಕ್ಷಣೆ ಮಾಡುವುದು ಯಾರು? ಮಕ್ಕಳು ಇರ್ತವೆ, ಹೆಂಗೋ ಇರ್ಲಿ, ಮಾಂಗಲ್ಯ ಭಾಗ್ಯ ಅಂತ ತಿಳ್ಕೊಂಡು ಸಂತೋಷದಿಂದ ಕಾಲ ಕಳೀತಿರ್ತಾಳ. ಕಣ್ಣಲ್ಲಿ ಕಣ್ಣೀರು ಹಾಕುವಂತ ಪ್ರಸಂಗಗಳು ಎಷ್ಟೋ ಜನರಿಗೆ ಬರ್ತವೆ. ದಯಮಾಡಿ ಕುಡಿಯೋದು ಬಿಡ್ತೀನಂತ ಆ ದೇವರಿಗೆ ಹೋಗ್ಬೇಡ್ರಿ. ನಿಮ್ಮ ಮನಸ್ಸು ತಿಳಿದ್ರೆ ಬಿಡ್ರಿ, ಮನಸ್ಸು ತಿಳಿದಿಲ್ಲ ಅಂದ್ರೆ ಕುಡಿಯೋದು ಬಿಡಕ್ಕೆ ಹೋಗ್ಬೇಡ್ರಿ. ಗುರುಗಳು ಏನ್ ಹಿಂಗೆ ಹೇಳಕತ್ತಾರೆ ಅಂತೀರಿ? ಯಾಕೆ ಹೇಳ್ತೀನಿ ಅಂದ್ರೆ ಮನಸ್ಸಿಗಿಂತ ಮೀರಿದ್ದು ಯಾವುದೂ ಇಲ್ರಿ. ಮನಸ್ಸಿನಲ್ಲಿ ನಮ್ಮ ಮನಸ್ಸಿನ ಹಿಡಿತದಲ್ಲಿ ಚಟಗಳು, ಮನಸ್ಸಿಗೆ ಮೀರಿದ್ದು ಏನಾದ್ರೂ ಅದನ್ರಿ? ನಾವೆಲ್ಲರಿ ಎಲ್ಲ ಕಲಿಸಿರೋದು ಅದನ್ನ ಹತೋಟಿಗೆ ತಂದುಕೊಳ್ಳಬೇಕಲ್ಲ. ಏಕಾಗ್ರತೆ ಉಳ್ಳವರಾಗಿ ಯಾರು ಕುಡಿತೀರಿ, ಯಾವ ಊರೊಳಗೆ ಯಾವ ದೇವ್ರಿಗೆ ಹೋಗ್ಬೇಡ್ರಿ ನೀವು. ನಿಜವಾಗ್ಲ ದೇವ್ರು ಯಾವ ಊರೊಳಗಿಲ್ಲ, ಕುದುರೆ ಮೋತಿಯ ಗ್ರಾಮದೊಳಗ ಅಪ್ಪ ನಮ್ಮಪ್ಪ ಜಗದ್ಗುರು ಮಹಾಂತೇಶ್ವರ ಮಹಾಸ್ವಾಮಿಗಳವರಿದ್ದಾರ. ಅಪ್ಪ ನನಗೆ ಒಳ್ಳೆ ಬುದ್ಧಿಯನ್ನು ಕೊಡು, ಕುಡಿತದ ಚಟವನ್ನ ಬಿಡಿಸು, ನನ್ನ ಮುಕ್ತಾತ್ಮನನ್ನಾಗಿ ಮಾಡೋ ತಿಳ್ಕೊಂಡು ಬೆಳ್ಕೊಳ್ರಿ, ಮನೆತನಕ್ಕೆ ಒಳ್ಳೇದಾಗ್ತದೆ.
ಇಲ್ಲಿ ಹೆಣ್ಣು ಮಗಳಿದ್ದಳಲ್ಲ, ಸುಂದರವಾದ ದಾಂಪತ್ಯ ಜೀವನ. ಹೆಂಗ ಮಹಾದೇವಿ ಶರಣ ಬಸವೇಶ್ವರರು ದಾಂಪತ್ಯ ಜೀವನವನ್ನ ಕಳೀತಾ ಇದ್ದಾರ, ಹಂಗ ಈ ಹೆಣ್ಣು ಮಗಳು ಕಳೀಲಾಕತ್ತಾಳೆ. ಇಲ್ಲಿ ಸ್ವಾಮಿಗಳು ಕೇಳ್ತಾಳೆ, ನನಗೆ ಯಾವುದೂ ಸಂಪತ್ತು ಬೇಡ, ನನ್ನ ಗಂಡ ಕುಡಿಯೋದು ಬಿಟ್ಟರೆ ಸಾಕು, ನನಗೆ ಅದೇ ನಿಜವಾದ ಸಂಪತ್ತು ಅಂತಾಳ. ಸ್ವಾಮಿಗಳು ವಿಚಾರ ಮಾಡ್ತಾರ, ಅದಕ್ಕೆ ಮಾತುಗಳ ಇಲ್ಲ ಸ್ವಾಮಿಗಳ ಬಳಿಯಲ್ಲಿ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡು ಯಾರು ಮಾನವ, ಓ, ವಿಧಿಯಾಟ ಕಂಡು ಯಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡು ಯಾರು ಮಾನವ, ಓ, ವಿಧಿಯಾಟ ಕಂಡು ಯಾರು ಮಾನವ. ಕುಣಿಸೋನು ಅಲ್ಲಿ, ಕುಂತವನು ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರು ಹಾಗೆ. ಕುಣಿಸೋನು ಅಲ್ಲಿ, ಕುಂತವನು ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರು ಹಾಗೆ. ನೆಲದಂಗ ಇಲ್ಲೇ ನಡೆದೋದ್ರ ಮುಂದೆ, ಬರಿದೋಗಿ ಅಲ್ಲಿ ಬೆಲೆಯಲ್ಲಿ ತಂದೆ ಇದೆಯೇ, ಇದೆಯೇ. ವಿಧಿಯಾಟ ಕಂಡು ಯಾರು ಮಾನವ, ಓ, ವಿಧಿಯಾಟ ಕಂಡು ಯಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡು ಯಾರು ಮಾನವ, ಓ, ವಿಧಿಯಾಟ ಕಂಡು ಯಾರು ಮಾನವ.
ಮನದ ನೂರು ಮಲಗಿದೋನು ಯಾರು, ಜರಿಬೇಡ ಯಾರ, ನಿಜ ಐತಿ ದೂರ. ಮನದ ನೂರು ಮಲಗಿದೋನು ಯಾರು, ಜರಿಬೇಡ ಯಾರ, ನಿಜ ಐತಿ ದೂರ. ತಿಳಿಕೊಂಡ್ರೆ ಬಾಳು ಹಸನಾದ ಹಾಲು, ಮುನಿಸ್ಕೊಂಡ್ರೆ ನೀನಾಗೆ ಕಡೆ ತನಕ ಗೋಳು. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡು ಯಾರು ಮಾನವ, ಓ ವಿಧಿಯಾಟ ಕಂಡು ಯಾರು ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡು ಯಾರು ಮಾನವ, ಓ ವಿಧಿಯಾಟ ಕಂಡು ಯಾರು ಮಾನವ, ಓ ವಿಧಿಯಾಟ ಕಂಡು ಯಾರು ಮಾನವ.
ಒಂದು ಹೆಣ್ಣಿನ ಗೋಳು ಹಂಗೇ ಇರುತ್ತದೆ. ಯಾವಾಗ ಗಂಡ ಸರಿ ದುಡ್ದಾಕಿಲ್ಲ ತಂದಾಕಿಲ್ಲ ಅಂದ್ರೆ ಅಷ್ಟೇ ನೋವುಗಳಿರ್ತದೆ. ಏನು ಜೀವನ ಇದು, ಎಂತಹ ಬದುಕು ನನ್ನದು, ಯಾವ ಜನ್ಮದೊಳಗ ಯಾವ ಕರ್ಮ ಮಾಡಿರುವೆ ಎಂದು ಇಂತಹ ಶಿಕ್ಷೆ ಅಂತ ತಿಳ್ಕೊಂಡು ದುಃಖವನ್ನ ಮಾಡುವಂಥ ಪ್ರಸಂಗ. ಯಾವಾಗ ಗಂಡ ಕುಡಿಯೋದು ಬಿಡ್ಲಿಲ್ಲ, ದುಃಖ ಆಗಕತ್ತಿತ್ತಲ್ಲ, ಸ್ವಾಮಿಗಳು ಕೇಳಕ್ ಬಂದಿದ್ರು. ಸ್ವಾಮಿಗಳಿಗೂ ಸಹಿತವಾಗಿ ವಿಚಾರತ್ತು, ಕುಡಿಯೋದು ಬಿಡಿಸೋದು ಅಷ್ಟು ಸರಳ ಅಲ್ಲ. ಸ್ವಾಮಿಗಳು ಹೇಳಿದ ಮಾತಿ ಒಂದೇ ಮಾತಿಗೆ ಬಿಡೋರು ಯಾರೇ ಇಲ್ಲಿ ಬಿಡ್ತಾರ ಹೇಳಿದ ತಕ್ಷಣ ಕುಡಿಯೋ ಚಟ ಕಲ್ತವ್ರು ಸಾಧ್ಯ ಇಲ್ಲ. ಆದ್ರೆ ತಮ್ಮ ತಮ್ಮ ದಾಂಪತ್ಯ ಜೀವನವನ್ನ ತಾವೇ ಉಳಿಸ್ಕೊಳ್ಳಬೇಕು. ಆದ್ರೆ ಈ ಹೆಣ್ಣು ಮಗಳು ಜಾಣ್ಮೆ ಹೆಣ್ಣು ಮಗಳಿದ್ರು, ನೀವು ಬಿಡಿಸೋದೇ ಇದ್ರೆ ನನ್ನ ಗಂಡ ಕುಡಿಯೋದು ಬಿಡಿಸು ಅಂತಾಳ. ಅವಾಗ ವಿಚಾರ ಮಾಡಿದ್ರು, ಯಾವಾಗ ನಿನ್ನ ಮನೆಯೊಳಗೆ ತಾಮ್ರದ ಚರಿಗೆ ಇತ್ತು ಅಂದ್ರೆ ತೆಗೆದುಕೊಂಡು ಬಾ, ತುಂಬಿದ ಚರಿಗೆ ನೀರನ್ನ ನಾವು ಒಂದು ಮಾತು ಹೇಳ್ತೀನಿ, ಹೇಳಿದ ಮಾತು ನೀ ಕೇಳಬೇಕು. ಯಪ್ಪ, ನನ್ನ ಗಂಡ ಸರಿಯಾದ ಹಾದಿಯಲ್ಲಿ ನಡೀತಾನ, ನನ್ನ ಗಂಡ ಚೆನ್ನಾಗಿ ಬಾಳ್ತಾನ ಅಂದ್ರ ಬಳಿಕ ನಾನು ತಾಮ್ರದ ಚರಿಗೆಯನ್ನು ತೆಗೆದುಕೊಂಡು ತುಂಬಿದ ನೀರನ್ನು ತೆಗೆದುಕೊಂಡು ಬರ್ತೀನಿ ಬುದ್ಧಿ ಅಂತ ತಿಳ್ಕೊಂಡು ಮನೆಯೊಳಗ ತಾಮ್ರದ ಚರಿ ತಗೊಂಡು ನೀರು ತುಂಬಿಕೊಂಡು ಸ್ವಾಮಿಗಳಂತೇಳಿ ಬರ್ತಾಳೆ. ಸ್ವಾಮಿಗಳವರು ಮಹಾಮಂತ್ರವನ್ನ ಮಂತ್ರಿಸಿ ಕೊಡ್ತಾರೆ. ಹೇಳ್ತಾರೆ, ನಿನ್ನ ಗಂಡನ ಸಮಸ್ಯೆ ಏನಂದಾಗ, ರೇ ಸ್ವಾಮಿಗಳವರೇ, ನನ್ನ ಗಂಡ ಬೆಳಗ್ಗೆ 6 ಗಂಟೆಗೆ ಬ್ರ್ಯಾಂಡ್ ಶಾಪ್ ಓಪನ್ ಮಾಡಿಸೋನು ಅವನೇ, ಕ್ಲೋಸ್ ಮಾಡಿಸೋನು ಅವನೇ.
6 ಗಂಟೆಗೆ ಕುಡ್ದವ ಬೆಳಗ್ಗೆ ಬಂದು ಹೊಡೆದ ಮೇಲೆ ಮುಂದೆ ಕೆಲಸ. ನನಗೆ ಹೊಡಿತಾನೆ ಬೆಳಗ್ಗೆ 6 ಗಂಟೆಗೆ ಹೊಡೆತ ಸ್ಟಾರ್ಟು, ರಾತ್ರಿ ಮಲಗುವಾಗಲೂ ಹೊಡಿತಾನ. ಹೊಡೆಸ್ಕೊಂಡು ಹೊಡೆಸ್ಕೊಂಡು ನನ್ನ ಶರೀರ ಹಣ್ಣಾಗ್ಯದೆ, ಈ ದೇಹದೊಳಗೆ ಯಾವ ನರಗಳು ಉಳಿದಿಲ್ಲ, ಎಲ್ಲ ಪುಡಿ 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 ಆಗಿದಾವೆ ಅಂತ ನೋವಿನ ಸಂಗತಿಯೊಳಗ. ನೋಡುವ, ನಿನ್ನ ಗಂಡ ಹೊಡೆದು ಹೊಡೆದು ನಿನ್ನನ್ನು ಮೆತ್ತಗಾಗುವಾಗೆ ಮಾಡಿದ್ದಾನೆ. ಆದ್ರೆ ಈ ತಾಮ್ರದ ಚರಿಗೊಳಗ ಕೊಟ್ಟಿರ್ತಕ್ಕಂಥ ನೀರನ್ನ ತೆಗೆದುಕೊಂಡು ಹೋಗಿ ಜಗಲಿಯ ಮೇಲಿಡು, ಆದ್ರೆ ನಿನ್ನ ಬಾಯೊಳಗ ಒಂದು ಗುಟುಕು ನೀರನ್ನ ನೀ ಹಾಕು, ಒಂದು ಗುಟುಕು ನೀರನ್ನ ಹಾಕು, ಆದ್ರ ಕುಡಿಯಂಗಿಲ್ಲ, ಉಗುಳಂಗಿಲ್ಲ. ಆ ಗುಟುಕು ನೀರೇನದಲ್ಲ, ಸ್ವಾಮಿಗಳು ಮಂತ್ರಿಸಿಕೊಟ್ಟಿರ್ತಕ್ಕಂಥ ತೀರ್ಥ ನೀರನ್ನ ಉಗುಳಂಗಿಲ್ಲ, ಕುಡಿಯಂಗಿಲ್ಲ, ಗಂಟಲದೊಳಗೆ ಇಟ್ಕೋಬೇಕು. ಗಂಟಲದೊಳಗೆ ನೀರು ಇಟ್ಕೋಬೇಕು, ನಿನ್ನ ಕೆಲಸದೊಳಗೆ ನೀ ಯಥೇಚ್ಛವಾಗಿ ಸಾಗಬೇಕು ಅಂದಾಗ ಆಯ್ತ್ರಿಪ್ಪ, ನನ್ನ ಗಂಡ ಚಲೋ ಹಾದಿಗೆ ನಡೀತಾನ, ಕುಡಿಯೋದು ಬಿಡ್ತಾನಂದ್ರ ಬಾಯೊಳಗೆ ಹಾಕೊಂಡು ನೀರು ಕುಡಿಯೋದಿಲ್ಲ, ನುಂಗೋದಿಲ್ಲ ಅಂದ್ರು. ಒಪ್ಕೊಂಡು ಮನೆಗೆ ಬಂದಳು. ರಾತ್ರಿ 11 ಗಂಟೆಗೆ ಮಾತ್ರ ಆ ನೀರು ನುಂಗಬೇಕು, ಮಲಗಬೇಕು, ಅಲ್ಲಿ ತನಕ ಇಲ್ಲ ಅಂದಾಗ ಇಲ್ಲಿ ಕೆಲಸದೊಳಗ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ಬಾಯೊಳಗೆ ಒಂದು ಗುಟುಕು ನೀರು ಹಾಕೊಂಡು ಬೆಳಗ್ಗೆ 5 ಗಂಟೆಯಿಂದ ತನ್ನ ಕೆಲಸ ಪ್ರಾರಂಭ ಆಯ್ತು. ಇವ 6 ಗಂಟೆಗೆ ಕ್ವಾಟ್ರ್ ಹಾಕೊಂಡರಿ. ಇವ 6 ಗಂಟೆಗೆ ಕ್ವಾಟ್ರ್ ಹಾಕೊಂಡು ಮನೆಗೆ ಬಂದ ಹೆಂಡತಿ ಹೊಡೆದ್ರಿ. ಹೊಡೆದ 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 ಯಪ್ಪಾರ್ದ್ರು ಯವ್ವಾದ್ರು ಏನಾರು ಅನ್ಬೇಕಲ್ರಿ, ಹೊಡೆತ ಬಿದ್ದಾಗ ನೋವಾಕತ್ತಿಲ್ರಿ. ಯಪ್ಪ ಅನ್ಲಿಲ್ಲ, ಯವ್ವ ಅನ್ಲಿಲ್ಲ ಹೆಣ್ಮಗಳು. ಯಾವಾಗ ಯಪ್ಪ ಅನ್ಲಿಲ್ಲ ಯವ್ವ ಅನ್ಲಿಲ್ಲ, ಇದಕ್ಕೇನು ದೆವ್ವ ಇವ ಬ್ರಹ್ಮರಾಕ್ಷಸ ಬಡದಿರ್ಬೇಕು ಇದಕ್ಕ ಅಂತ ತಿಳ್ಕೊಂಡು ಹೊಡೆಯೋ ಮನುಷ್ಯ ಹಠ ಹೊಡಿತಾನ್ರಿ. ಏನಾದ್ರೂ ಮಾತಾಡಿದ್ರೆ ಹೊಡಿತಾನೆ, ಏನೂ ಮಾತಾಡ್ಲಿಲ್ಲ ಹೆಣ್ಮಗಳು. ಹೊಡೆದು ಹೊಡೆದು ಇದಕ್ಕೆ ಸುಸ್ತಾತ್ರಿ, ಇದಕ್ಕೆ ಸುಸ್ತಾಗಿ ಬಿಟ್ಟು ಹೊರಗೆ ಹೋತು. ಹೊರಗೆ ಹೋತು ಕೆಲಸ ಮಾಡ್ಲಕತ್ತಿದ್ರು. ಮರುದಿನ ಮತ್ತೆ ಬಂತು, ಮತ್ತೆ ಒಂದಿಷ್ಟು ಕ್ವಾಟ್ರ್ ಹಾಕೊಂಡ, ಮತ್ತೆ ಹೊಡೆದ, ಮೈ ಹಣ್ಣಾಗಂಗ್ ಹೊಡೆದ. ಆದ್ರೆ ಯಪ್ಪ ಅನ್ಲಿಲ್ಲ, ಯವ್ವ ಅನ್ಲಿಲ್ಲ, ಯಾರಿಗೂ ಚೀರಾಟ ಮಾಡ್ಲಿಲ್ಲ, ಹಾರಾಟ ಮಾಡ್ಲಿಲ್ಲ. 2 ದಿನ ಹೊಡೆದ್ರೆ ಹೊಡೆತ ಸಣ್ಣ ಹೊಡೆತಲ್ರಿ. ಅಂತ ಹೊಡೆತಗಳನ್ನು ಹೆಂಡತಿ ಹೊಡೆದ. ಬಾಯೊಳಗೆ ಗುಟು ನೀರ್ ಹಾಕೊಂಡಳ, ಉಗುಳಂಗಿಲ್ಲ ನುಂಗಂಗಿಲ್ಲ ಅಂತ ಸ್ವಾಮಿಗಳು ಹೇಳ್ಯಾರೆ. ಹೊಡೆಸ್ಕೊಂಡು ಸುಮ್ಮಾದಳು. ಅವ ಹೊರಗೆ ಹೋದ. ಇಲ್ಲಿ 2 ದಿನ ಕೆಲಸ ನಡೀತು. ಮೂರನೇ ದಿನಕ್ಕೆ ಇವ ಕುಡಿಲಿಲ್ರಿ. ಯಾಕಂದ್ರೆ 2 ದಿನ ಹೊಡೆದಾನ, ಯಪ್ಪಂದಿಲ್ಲ ಯವ್ವಂದಿಲ್ಲ, ಹೆಂಗಿದು ದೆವ್ವ ಗಿವ್ ಏನ್ರ ಮೇಗ ಹೊಕ್ಕಂಡದನಂತ ಅವಾಗ ಸ್ವಲ್ಪ ವಿಚಾರ ಚಿಂತೆ ಇತ್ತದ್ರಿ. ದೆವ್ವ ಏನಾದ್ರೂ ಮೇಗ ಹೊಕ್ಕಂಡದನ ಮುಗಿತ ಕತೆ ಇದು, ಎಟ್ ಹೊಡೆದ್ರೆ ಪೆಟ್ಟ ತಂಗಿಲ್ಲ ಅಂತ ತಿಳ್ಕೊಂಡವ. ತಿಳ್ಕೊಂಡು ಮೂರನೇ ದಿನಕ್ಕೆ ಕುಡಿಲಿಲ್ಲ. ಈ ತಾಯಿ ಏನು ಬಾಯೊಳಗೆ ಗುಡ್ಡು ನೀರ್ ಹಾಕೊಂಡು ಕೆಲಸ ಮಾಡ್ಲಕತ್ತಿದ್ರು. ಒಂದು ರೂಮ್ನೊಳಗೆ ಹೊರಗೆ ಕೂತ ಹೆಂಡತಿ ಕೆಲಸ ಮಾಡೋದು ನೋಡ್ಕೊಂತ ಹಿಂಗ್ ಕೂತಾರ ನೋಡ್ಕೊಂತ. ಹಿಂಗ್ ಯಾವಾಗ ಕೂತ ಹೆಂಡತಿ ಖುಷಿ ಆಗ್ಯದ್ರಿ. ಮೂರನೇ ದಿನಕ್ಕ ಗಂಡ ಕುಡಿಯೋದು ಬಿಟ್ಟ ನಂದಾಗ ಗಂಡನ ಜೊತೆ ಮಾತಾಡಿಸ್ಬೇಕಂತಾಳ. ಸ್ವಾಮಿಗಳು ಏನ್ ಹೇಳ್ಯಾರೆ, ನಿನ್ನ ಗಂಡನ್ ನೀ ಮಾತಾಡಿಸ್ಬೇಡ, ನಿನ್ನ ಗಂಡನ ನೀ ಮಾತಾಡಿಸಿದೆ ಅಂದ್ರ ಮತ್ತೆ ಕುಡಿಯೋದು ಬಿಡಲ್ಲ ನಿನ್ನ ಗಂಡ. ಅದಕ್ಕೆ ನಾ ಹೇಳುವವರೆಗೂ ನಿನ್ನ ಗಂಡನನ್ನ ನೀನು ಮಾತನಾಡಿಸುವ ಹಾಗಿಲ್ಲ ಅಂತ ಸ್ವಾಮಿಗಳವರು ಹೇಳಿದ್ರು.
ಮತ್ತೆ ಮೂರೇ ದಿನಕ್ಕೆ ಹೊಡಿಲಿಲ್ಲ, ತನ್ನ ಕೆಲಸ ಮಾಡ್ಕೊಂಡಳು, ಮಕ್ಕಳ ಅಡಿಗೆ ಮಾಡಿದಳು, ಸ್ಕೂಲಿಗೆ ಕಳಿಸಿದಳು. ನಾಲ್ಕನೇ ದಿನಕ್ಕೆ ಅವ ಬಂದ. ಅವಾಗ ಕುಡಿಲಿಲ್ರಿ, ನಾಲ್ಕನೇ ದಿನಕ್ಕೆ ಸ್ನಾನ ಮಾಡಿದವ. ಚಲೋ ಸ್ನಾನ ಮಾಡಿದ, ಅಣಿಗೊಂದು ಮೂರು ಬಳಿ ವಿಭೂತಿ ಹಚ್ಕೊಂಡ. ಹೆಂಡತಿ ಬಂದು ಬಂದು ಕೂತು. ಹೆಂಡತಿಗೆ ಎಷ್ಟು ಸಂತೋಷ ಆಗಿರ್ಬೇಕ್ರಿ. ಯಪ್ಪ, ಇದು ಮದುವೆ ಆದಳಿಂದ ಪ್ರಾಣಿ ಒಂದಿನ ಅಣಿಗೆ ವಿಭೂತಿ ಹಚ್ಕೊಂಡಿಲ್ಲ, ಚಲೋ ವಿಭೂತಿ ಹಚ್ಕೊಂಡು ನನ್ನ ಮುಂದೆ ಬಂದು ಕೂತದ, ಎಟ್ಟು ಪುಣ್ಯ ಮಾಡಿನ ಅಂತಾಳ್ರಿ. ಅಷ್ಟು ವರ್ಷ ಬಡದಾನ ಗಂಡ, ಮೈ ಹಣ್ಣಾಗ್ಯದ, ಆದರೂ ಗಂಡನ ಮೇಲೆ ಎಂಥ ಪ್ರೀತಿ ಇಟ್ಟಾಳ. ಅದು ಹೆಂಡತಿಯ ಧರ್ಮ, ಅದು ಹೆಂಡತಿಯ ಪ್ರೀತಿ. ಎಷ್ಟು ಖುಷಿ ಆಯ್ತು. ಮಾತಾಡಿಸ್ಬೇಕಂತಳ, ಗುರುಗಳು ಮಾತಾಡಿಸ್ಬೇಡ ಅಂದ. ಆರನೇ ದಿನಕ್ಕೆ ಇವ ಏನು ಮಾಡಿದ? ಸ್ನಾನ ಮಾಡಿದ, ಹಣೆಗೆ ವಿಭೂತಿ ಹಚ್ಕೊಂಡ, ಮಕ್ಕಳಿಗೆ ಸ್ನಾನ ಮಾಡಿಸಿದ, ದೇವರ ಪೂಜೆ ಮಾಡಿದ, ಹೆಂಡತಿ ಮುಂದೆ ಬಂದು ಕೂತ. ಹೆಂಡತಿ ರೊಟ್ಟಿ ಮಾಡಕತ್ತಿದ್ರು. ಹೆಂಡತಿ ರೊಟ್ಟಿ ಮಾಡಕತ್ತಿದ್ರು. ಹೆಂಡತಿಗೆ ಆಶ್ಚರ್ಯ ಆಗ್ಯದ್ರಿ ಇಲ್ಲಿ. ಯಾಕೆ ಆಶ್ಚರ್ಯ ಆಯ್ತು? ತನ್ನ ಸ್ನಾನ ಒಂದಿನ ಸರಿಗೆ ಮಾಡಿಲ್ರಿ ಅವ. ತನ್ನ ಸ್ನಾನ ಒಂದಿನ ಸರಿಗೆ ಮಾಡಿಲ್ಲ. ಚಲೋ ಸ್ನಾನ ಮಾಡಿಕೊಂಡು ಹಣೆಗೆ ವಿಭೂತಿ ಹಚ್ಚಿಕೊಂಡು ಮಕ್ಕಳಿಗೆ ಸ್ನಾನ ಮಾಡಿಸಿ ಗಂಗಾಳ ಮುಂದಿಟ್ಟುಕೊಂಡು ಮಕ್ಕಳು ಕರ್ಕೊಂಡು ಕೂತಾವ. ಎಟ್ಟನಂದ್ರಿ ಮಾತಾಡಿಸ್ಬೇಕಂತಳ ಸಮಾಧಾನ ಆಗೋದು. ಗುರುಗಳಂತೇಳಿ ಬಂದಳು ಮರುದಿನಕ್ಕೆ ಆರನೇ ದಿನ. ಗುರುಗಳೇ, ಇನ್ನು ನನ್ನ ಗಂಡನ ಬಿಟ್ಟಿರೋದಾಗಲ್ಲ ನನಗಂದಳೆ. ಇನ್ನ ನನ್ನ ಗಂಡ ನನ್ನ ಬಿಟ್ಟಿರಕ್ಕಾಗಲ್ಲ ನನಗ, ಮಾತಾಡಿಸ್ತೀನಿ ಅಂದಳು. ಯವ್ವ, ನೀ ಮಾತಾಡಿಸ್ಬೇಡ. ಇಟ್ಟು ದಿನ ಹೊಡೆಸ್ಕೊಂಡಿಯ, 10-12 ವರ್ಷಗಳ ಕಾಲ ಮೆತ್ತ ಹೊಡೆದ ನಿನಗ, ಬುದ್ಧಿ ಅದ ನಿನಗ, ತಾಳ್ಮೆಯಿಂದಿರಮ್ಮ, ನಿನಗೆ ಒಳ್ಳೇದಾಗ್ತದ, ಮಾತಾಡಿಸ್ಬೇಡ ನಾ ಹೇಳೋ ತನಕ. ನಿನ್ನ ನಿಜವಾದ ಪ್ರೀತಿ ಬಂದಾದ, ಆ ನಿಜವಾದ ಪ್ರೀತಿಯಿಂದ ಗಂಡನ ಜೊತೆಯಲ್ಲಿ ಹಂಚಿಕೊಳ್ಳಬೇಕು, ಗಂಡನನ್ನ ಮಾತಾಡಿಸ್ಬೇಕಂತ ಬಹಳ ಆಸೆ ಅದ ನಿನಗಿಲ್ಲ ಅಂತ ನಾ ಹೇಳಲ್ಲ, ಆದ್ರೆ ಮಾತಾಡಿಸ್ಬೇಡ ಅಂದ್ರು ಗುರುಗಳು. ಮನೆಗೆ ಬಂದ್ರು ಮತ್ತೆ ಹೆಣ್ಮಗಳು ಏಳನೇ ದಿನಕ್ಕರೇ ಮತ್ತೆ ಯಥೇಚ್ಛವಾಗಿ ಚಲೋ ಮಕ್ಕಳಿಗೆ ಸ್ನಾನ ಮಾಡಿಸಿ, ತಾನು ಸ್ನಾನ ಮಾಡಿ, ಮತ್ತೆ ದನಗಳಿಗೇನು ಮನೆಯೊಳಗ ಹಿತ್ತಲ್ದಾಗ ದನ ಇದ್ವಲ್ಲ, ಅವೆಲ್ಲ ದನಗಳಿಗೆ ಮೇವು ಹಾಕಿ ನೀರು ಕುಡಿಸಿ ಹೆಂಡತಿ ಮುಂದೆ ಬಂದು ಕೂತ. ಹೆಂಗ್ ಕೂತ ಗೊತ್ತನವ? ಹಿಂಗ್ ಗಲ್ಲಕ್ಕೆ ಕೈ ಇಟ್ಕೊಂಡು ಕೂತಾರವ. ಚಲೋ ರೊಟ್ಟಿ ಮಾಡಾಕತ್ತಿದ್ದಳ್ರಿ ಹೆಂಡತಿ. ಗಲ್ಲಕ್ಕೆ ಯಾವಾಗ ಹಿಂಗ್ ಕೈ ಇಟ್ಕೊಂಡು ಕೂತಳಲ್ಲ, ಒಳಗ ನಗು ಮುಚ್ಚಾದ್ರಿ, ಬಾಯೊಳಗ ನೀರದ, ಉಗುಳಂಗಿಲ್ಲ ನುಂಗಂಗಿಲ್ಲ. ಹೆಂಗ್ ಮಾಡ್ಬೇಕ್ರಿ ಹೆಣ್ಮಗಳು? ದೊಡ್ಡ ಚಿಂತೆತ್ತು, ಭಾಳ ಸಮಸ್ಯೆ ಆಯ್ತು. ಗುರುಗಳು ಮತ್ತೆ ಮತ್ತೆ ಮರುದಿನ ಬಂದಳ್ರಿ. ಈ ಗುರುಗಳೇ, ನೀವು ಹೇಳಿದ ಮತ್ತೆ ನಾ ಕೇಳಲ್ಲ ಅಂದಳಕಿ. ಯಾಕಂದ್ರೆ 5 ದಿನ ಆಗಿದ್ರು ಹೊಡೆತ ಬೀಳಾರ, ಬಹಳ ಚಲೋ ಮನೆಯೊಳಗೆ ನೆಮ್ಮದಿಯ ವಾತಾವರಣ ಉಂಟಾದ. ಇದು ಯಾರ ಆಶೀರ್ವಾದ? ಗುರುವಿನ ಆಶೀರ್ವಾದ. ಇನ್ನ ಗುರುಗಳೇ, ನೀ ಹೇಳಿದ ಮಾತು ನಾ ಕೇಳಲ್ಲ, ಇದಕ್ಕೆ ಪರಿಹಾರ ಬೇಗ ಹೇಳಿಬಿಡ್ರಿ ಅಂದ್ರು. ಗುರುಗಳಿಗೂ ಇನ್ನೂ ನಾಲ್ಕಾರು ದಿನ ತಡಿ ಅಂತ ಹೇಳಕತ್ತಾರ, ಕೇಳತ್ತಿಲ್ಲ. ಇಲ್ಲಿ 8 ದಿನ ಕಳೀತು. 9ನೇ ದಿನಕ್ಕ ಮನೆಯೆಲ್ಲ ಅಂಗಳ ಕಸ ಹೊಡೆದಾನ, ಚಂದ ಮನೆ ಮುಂದೆಲ್ಲ ರಂಗೋಲಿ ಹವಾ ಹಾಕ್ಯಾನ, ಮತ್ ಚಲೋ ಮಕ್ಕಳು ರೆಡಿ ಮಾಡ್ಯಾನ, ಮಕ್ಕಳು ಸ್ಕೂಲಿಗೆ ರೆಡಿ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಅವ ಏನು ಮಾಡಿದ, ಹೆಂಡತಿ ರೊಟ್ಟಿ ಮಾಡ್ಲಾಕತ್ತಿದ್ರು, ಗಂಗಾಳ ಮುಂದಿಟ್ಕೊಂಡ, ನನ್ನ ಬಂಗಾರ ನನಗೊಂದಿಷ್ಟು ಊಟಕ್ಕೆ ಕೊಡು ಅಂದ.
ನೋಡ್ರಿ, ಜೀವನದಾಗ ಎಂದೂ ಬಂಗಾರ ಅಂದಿಲ್ಲವ, ಹೆಂಡತಿಯನ್ನ ಪ್ರೀತಿಯಿಂದ ಕಂಡಿಲ್ಲ. ಎಷ್ಟು ಆನಂದ ಆಗಿರ್ಬೇಕು ಹೆಣ್ಣು ಮಗಳಿಗೆ. ಒಟ್ಟು ಮಾತಾಡಬೇಡ ಅಂತ ಹೇಳ್ಯಾರ ಗುರುಗಳು. ಕೊನೆಯದಾಗಿ ಎಷ್ಟು ಚಂದ ಗಂಡ ಮುಂದೆ ಕೂತಾನ್ರಿ ಹಿಂಗ್ ಗಂಗಾಳ ಇಟ್ಕೊಂಡು. ಅವಾಗ ಹೆಂಡತಿ ಮತ್ತೆ ಜೊತೆ ಹೆಂಡತಿ ಜೊತೆ ಮಾತಾಡಕತ್ತಿದ, ನೋಡು ಬಂಗಾರ, ಮದುವೆಯಾದ ಬಳಿಕ 8 ವರ್ಷಗಳ ಕಾಲ ನಿನ್ನ ಅನ್ಯೋನ್ಯದಿಂದ ಬಹಳ ಪ್ರೀತಿಯಿಂದ ನೋಡಿಕೊಂಡೆ, ಅಕ್ಕರೆಯಿಂದ ನೋಡಿಕೊಂಡೆ. ಇನ್ನೊಂದು ಮಾತು ಹೇಳ್ಬಿಡ್ತೀನಿ ನಿಮ್ಗೆ. ಯಾಕೆ ಹೇಳ್ತೀನಿ ಅಂದ್ರೆ, ಮದುವೆಯಾಗಿರುವಂತ ಹೊಸತರಲ್ಲಿ ಏನು ಪ್ರೀತಿ ಮಾಡ್ತೀವಲ್ಲ, ಅದು ನಿಜವಾದ ದಾಂಪತ್ಯ ಅಲ್ಲ. ಹೊಸದಾಗಿ ಮದುವೆ ಆಗಿರುವಂತ ಸಂದರ್ಭದೊಳಗೆ ಬಹಳ ಕ್ರಶ್ ಇರ್ತದ, ಲವ್ ಇರ್ತದ, ಪ್ರೀತಿ ಇರ್ತದ ಬಹಳ. ಗಂಡನ ಮೇಲೆ ಹೆಂಡತಿಗೆ ಇರ್ತದ, ಹೆಂಡತಿ ಮೇಲೆ ಗಂಡಗೆ ಬಹಳ ಲವ್ ಇರ್ತದ. ಒಬ್ರು ಬಿಟ್ಟು ಒಬ್ರು ಇರಲ್ಲ, ಹೌದಿಲ್ಲ? ಹೆಂಗಿರಲ್ಲ ಅಂತಂದ್ರ, ಟ್ರಿಪ್ಪಿಗೆ ಹೋಗೋದು ಹೋಗೋದು, ಬರೋದು ಬರೋದು, ಕರ್ಕೊಂಡು ಓಡಾಡೋದು, ಎಲ್ಲಿ ಹೋಗ್ತೀವಿ ಲೆಕ್ಕ ಇರೋದಿಲ್ಲ ನಮ್ಗೆಲ್ಲ. ಅಷ್ಟೆಲ್ಲಾ ಕಡೆ ಓಡಾಡ್ತೀವಿ. ಅದು ನಿಜವಾದ ಪ್ರೀತಿ ಅಲ್ಲ. ಯಾವುದು ನಿಜವಾದ ಪ್ರೀತಿ? ಮದುವೆಯಾಗಿ 10 ವರ್ಷ ಆಗ್ಯದ, ಮದುವೆಯಾಗಿ 10 ವರ್ಷ ಆಗ್ಯದ, 4 ಮಕ್ಕಳಾಗಿದ್ದಾವೆ. ಯಾವಾಗ ಹೆಂಡತಿಗೆ ಆರೋಗ್ಯದಲ್ಲಿ ಏರುಪೇರಾಗ್ಯದ, ಅವಾಗ ಹೆಂಡತಿಯನ್ನು ಯಾವ ಗಂಡನಾಗಿರ್ತಕ್ಕಂಥವನು ಪ್ರೀತಿಯಿಂದ ಕಾಣ್ತಾನ, ಅಕ್ಕರೆಯಿಂದ ಕಾಣ್ತಾನ, ಅದು ನಿಜವಾದ ಪ್ರೀತಿ, ನಿಜವಾದ ದಾಂಪತ್ಯ. ಎಲ್ಲ ಹೊಸದಾಗಿ ಪ್ರೀತಿ ಮಾಡಿದ್ರೆ ಎಲ್ಲರೂ ಪ್ರೀತಿ ಮಾಡ್ತಾರೆ, ಸಹಜ, ಅದು ಸೃಷ್ಟಿಯ ನಿಯಮ. ಹಂಗ ಗಂಡಗೂ ಸಹಿತವಾಗಿ ಹುಷಾರಿಲ್ಲ ಅಂದಾಗ ನನ್ನ ಗಂಡ ಅಂತ ತಿಳ್ಕೊಂಡು ಯಾವ ಹೆಣ್ಣು ಅಕ್ಕರೆಯಿಂದ ನೋಡ್ಕೊತಾಳಲ್ಲ, ಅದು ನಿಜವಾದ ದಾಂಪತ್ಯ ಜೀವನ. ಇಲ್ಲಿ ಗಂಡ ಚಲೋ ಇಲ್ಲ ಅಂತ ತಿಳ್ಕೊಂಡು ಗಂಡನ ಬಿಟ್ಟು ಹೋಗ್ಲಿಲ್ಲ. ಗಂಡ ಕುಡಿತಾನಂದ್ರೆ ನಮ್ಗೆ ಆಧಾರ್ ಕಾರ್ಡ್ ಫ್ರೀ ಆಗ್ಯದ. ಯಾವ ನನ್ನ ಗಂಡ ಕುಡಿತಾನ, ಹೋಗೇ ಬಿಡ್ತಾರೆ. ಆದ್ರೆ ಈ ಹೆಣ್ಣು ಮಗಳು ಹೋಗ್ಲಿಲ್ಲ. ನನ್ನ ಗಂಡನನ್ನ ನಾನು ಸುದ್ದಿ ಮಾಡ್ಕೋಬೇಕು, ನನ್ನ ಗಂಡನ ಮನೆಯೊಳಗೆ ನನ್ನ ಕಾಲವನ್ನ ಕಳೆಯಬೇಕು, ನನ್ನ ಗಂಡ ಕುಡಿದ್ರು, ಹೊಡೆದ್ರು, ಬಡಿದ್ರು, ನನ್ನ ಗಂಡ ಹೊಡಿತಾನ, ನನ್ನ ಗಂಡನಿಗೆ ಅಧಿಕಾರ ಅದ, ಗಂಡನ ಹೊರತು ಯಾರಿಗೂ ಅಧಿಕಾರ ಇಲ್ಲ, ಬದುಕು ಮಾಡಿದರೆ ಗಂಡನ ಮನೆಯೊಳಗೆ ಬದುಕನ್ನ ಮಾಡುತ್ತೇನೆ ಅಂತಾಳ ಹೆಣ್ಣು ಮಗಳು. ಅಂತ ಮುಂದೆ ಕೂತ ಇವು ಗಂಡ ಅಂತಾನ, 8-10 ವರ್ಷಗಳ ಕಾಲ ಚೆನ್ನಾಗಿ ನೋಡಿಕೊಂಡೆ, ಮುಂದಿನ ದಿನಮಾನಗಳಲ್ಲಿ ಗೆಳೆಯರ ದುಷ್ಟ ಗೆಳೆಯರ ಸಂಘವನ್ನ ಗೆಳೆತನವನ್ನ ಮಾಡಿ ದುಶ್ಚಟಕ್ಕೆ ದಾಸನಾದೆ, ಜೀವನ ಹಾಳಾಗಿ ಹೋಯಿತು. 12 ವರ್ಷಗಳ ಕಾಲ ನಿನಗೆ ಕಷ್ಟ, ಕಣ್ಣೀರಿನ ಕಡಲನ್ನ ಹರಿಸಿದೆ. ನನ್ನ ಬಂಗಾರ, ನನ್ನ ಮುದ್ದು ಚಿನ್ನ, 8-10 ವರ್ಷ ಕುಡಿತದ ದುಶ್ಚಟಕ್ಕೇನು ದಾಸನಾಗಿದ್ದೆ, ಆ ಜೀವನವನ್ನ ಬಿಡು. ಇನ್ನು ಮುಂದೆ ನಾನು ನಿನ್ನ ಪ್ರೀತಿಯಿಂದ ನೋಡ್ಕೊತೀನಿ. ನಿನಗ ಹೊಡಿಲಿಲ್ಲ ಅಂದ್ರೆ ನನ್ನ ನಿಧಿ ಬರ್ತಿರ್ಲಿಲ್ಲ, ಅದು ಹೊಡಿತಿದ್ದೆ. ಇನ್ನು ಮುಂದೆ ಏನದಲ್ಲ, ಇಷ್ಟು ದಿನಗಳ ಜೀವನ ಬಿಟ್ಟು ಬಿಡು. ಇಂದ ಕಷ್ಟದ ಜೀವನವನ್ನ ನೀ ಕಳೆದಿ, ನನಗಾಗಿ ದುಡಿದಿ, ನನಗೆ ಬಟ್ಟೆ ಇಲ್ಲಂದ್ರ ಬಟ್ಟೆಯನ್ನು ತಂದು ಕೊಟ್ಟೆ, ಕುಡಿತಕ್ಕಾಗಿ ಹಣವನ್ನ ಕೊಟ್ಟೆ, ಎಷ್ಟು ಕುಡಿದ್ರೂ ಸಹಿತವಾಗಿ ಬಾಟ್ಲಿಗೆ ನೀನೇ ಹಣ ಕೊಟ್ಟೆ. ಇನ್ನು ಮುಂದೆ ನೀ ದುಡಿಯಕ್ಕೆ ಹೋಗಬೇಡ, ನಿನ್ನ ಚಲೋ ನೋಡ್ಕೊತೀನಿ, ಪ್ರೀತಿಯಿಂದ ನೋಡ್ಕೊತೀನಿ, ಅಕ್ಕರೆಯಿಂದ ನೋಡ್ಕೊತೀನಿ ಅಂತ ತಿಳ್ಕೊಂಡು ಹೆಂಡತಿಗೆ ಹೇಳಿದ. ಮುಂದೆ ಹೆಂಡತಿನ ಮನೆಗಿಟ್ಟು ಚಂದ ಪ್ರೀತಿಯಿಂದ ನೋಡ್ಕೋತ ಹೊಂಟ. ಇದು ನಿಜವಾದ ಜೀವನ. ಕುಡಿತದ ದುಶ್ಚಟವನ್ನ ಬಿಡಿಸಿ ಒಳ್ಳೆಯ ಹಾದಿಯತ್ತ ಕರೆದುಕೊಂಡು ಹೋದಳು. ಇದು ಸನ್ಮಾರ್ಗದ ನಿಜವಾದ ಧರ್ಮ ಪತ್ನಿಯ ಹೆಣ್ಣು ಮಗಳ ಲಕ್ಷಣಗಳು ಇವು.
ತನ್ನ ಗಂಡನ ತಾನು ಸುದ್ದಿ ಮಾಡ್ಕೊಳ್ಳ್ರಿ ಅಂದ್ರೆ ಜೀವನ ಚಂದ ಸುಖಕರವಾಗಿರ್ತಾರೆ. ಗಂಡ ಏನೋ ಚಟ ಮಾಡ್ತಾನೆ ಅಂತ ತಿಳ್ಕೊಂಡು ಹುಸಿ ಆಡ್ತಾನೆ, ಇಸ್ಪೆಟ್ ಆಡ್ತಾನೆ, ದುಶ್ಚಟ ದಾಸನಾಗನ ಅಂತ ತಿಳ್ಕೊಂಡು ಗಂಡನನ್ನ ಬಿಟ್ಟು ಹೋಗುವುದಿಲ್ಲ. ಅದೇ ಗಂಡನ ಮನೆಯೊಳಗೆ ಜೀವನವನ್ನ ಮಾಡಿ ಸುಖ ಜೀವನವನ್ನ ಸಂತೋಷವನ್ನ ಕಂಡುಕೊಂಡಳು. ನಾಲ್ಕು ಜನ ಮಕ್ಕಳ ಜೊತೆಯಲ್ಲಿ ಮುಂದ ಸುಂದರವಾಗಿರ್ತಕ್ಕಂಥ ಹೆಸರು ಇಡೀ ಊರಿಗೆ ಬರುತ್ತಾರೆ. ಎಂಥ ಹೆಣ್ಣು ಮಗಳು, ಗಂಡ ದಾರಿ ತಪ್ಪಿದ್ರೆ ಗಂಡನ್ನ ಒಳ್ಳೆಗೆ ಹಾದಿ ತೆಗೆದುಕೊಂಡು ಬಂದು ಜೀವನವನ್ನ ಮಾಡಿದಳು. ಅದೇ ಪ್ರಕಾರವಾಗಿ ಮಹಾದೇವಿ ಸಹಿತವಾಗಿ ಸುಂದರವಾಗಿರ್ತಕ್ಕಂಥ ಜೀವನ ಮನೆಯೊಳಗ ಶರಣರ ಜೀವನ. ದೊಡ್ಡಪ್ಪನ ಹೆಂಡತಿ ಮಾತು ಕೇಳುತ್ತಿಲ್ಲ. ಎಂತೆಂಥ ಜೀವನಗಳಿದ್ದಾವೆ, ಆದ್ರೆ ಶರಣರ ಮನೆಯೊಳಗೆ ಎಲ್ಲ ಒಳ್ಳೇದು ನಡೆದದ ಕರೆ. ಯಾರದೋ ಹೇಳಿಕೆ ಮಾತು ಕೇಳುವಂತ ಪ್ರಸಂಗ, ಇನ್ನೊಬ್ಬರ ಹೇಳಿಕೆಯ ಮಾತುಗಳನ್ನ ಕೇಳಿ ಮನೆಯನ್ನ ಒಡೆಯುವಂತ ಪ್ರಸಂಗ ಇಲ್ಲಿ ದೊಡ್ಡಪ್ಪ ಗೌಡರ ಮನೆಯೊಳಗ. ದೊಡ್ಡಪ್ಪ ಗೌಡರ ಮನೆಯೊಳಗೆ ಕೆಲಸ ಮಾಡ್ಕೊಂಡು ಬರಬೇಕು. ಹೆಂಡತಿ ಎಲ್ಲರೂ ಊಟ ಆದ ಬಳಿಕ ರೂಮ್ನೊಳಗೆ ಹೋದ ಬಳಿಕ ಲಾಕ್ ಆಗಬೇಕು. ದೊಡ್ಡಪ್ಪ ಗೌಡ ಹೆಂಡತಿ ಅಂತಾಳ, ನೋಡು, ಇವತ್ತು ನಿನ್ನ ಅಣ್ಣನ ಜೊತೆಯಲ್ಲಿ ನೀನು ಮಾತನಾಡಬೇಕು, ನಿನ್ನ ಅಣ್ಣನ ಜೊತೆಯೊಳಗೆ ನೀನು ಮಾತನಾಡಬೇಕು. ಏನು ಮಾತಾಡೋದು? ನನ್ನ ಅಣ್ಣ ಯಾರಿಗೂ ಎಂದಿಗೂ ಕೆಡುಕನ್ನ ಮಾಡಿರುವಂತ ಮನುಷ್ಯನಲ್ಲ, ಎಲ್ಲರ ಸುಖ ಏಳಿಗೆಯನ್ನ ಬಯಸ್ತಕ್ಕಂಥ ಮನುಷ್ಯ. ಅಂತ ಅಣ್ಣನ ಎದುರುಗಡೆ ನಿಂತು ಮಾತಾಡಿದರೆ ಭಗವಂತ ಮೆಚ್ಚೋದಿಲ್ಲ, ಬೇಡ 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 ಎಂದು ದೊಡ್ಡಪ್ಪ ಗೌಡ ಹೇಳ್ತಾನ. ಆದ್ರೆ ಹೆಂಡತಿ ಬಿಡಬೇಕಲ್ಲ, ಆದ್ರೆ ಹೆಂಡತಿ ಬಿಡ್ಲಿಲ್ಲ. ದೊಡ್ಡಪ್ಪ ಗೌಡ ಹೆಂಡತಿಯ ಮಾತನ್ನ ಕೇಳಿ ದಡ್ಡನಾದ ದೊಡ್ಡಪ್ಪ ಗೌಡ. ಯಾವಾಗ ದಡ್ಡನಾದ, ಅಣ್ಣನ ಮುಂದ ಅಂಜ್ಕೋತ ಬರ್ತಾನೆ, ಅಣ್ಣ.